ವೀಕ್ಷಕರೇ ನಮಸ್ಕಾರ. ಕರ್ನಾಟಕ ರಾಜಕೀಯ ಇತಿಹಾಸದುದ್ದಕ್ಕೂ ಪ್ರಾದೇಶಿಕ ಪಕ್ಷಗಳಿಗೆ ದೊಡ್ಡ ಮಟ್ಟದ ಜನಮನ್ನಣೆ ಸಿಕ್ಕಿಲ್ಲ. ಅದೇ ರೀತಿ ಅವುಗಳ ನೆಲೆಗಟ್ಟು ಕೂಡ ವಿಸ್ತರಣೆಯಾಗಿಲ್ಲ. ಜಾತಿ ಆಧಾರಿತ ರಾಜಕಾರಣ ಮೇಲುಗೈ ಸಾಧಿಸಿರುವ ಹೊತ್ತಿನಲ್ಲಿ ಮತ್ತು ಎಲ್ಲರನ್ನೂ ಒಳಗೊಳ್ಳುವಿಕೆಯ ರಾಜಕಾರಣ ಬಲ ಪಡೆಯುತ್ತಿರುವ ಹೊತ್ತಿನಲ್ಲಿ ಬಿಜೆಪಿಯಿಂದ ಉಚ್ಚಾಟನೆಗೊಂಡಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹೊಸ ಹಿಂದೂ ಪಕ್ಷ ಸ್ಥಾಪನೆ ಮಾಡುವುದಾಗಿ ಘೋಷಣೆ ಮಾಡಿದ್ದಾರೆ. ಅದು ಜನಾಭಿಪ್ರಾಯ ಸಂಗ್ರಹಿಸಿ ಮತ್ತು ಕೆಲವರು ತಮಗೆ ಸಲಹೆಯನ್ನು ನೀಡಿದ್ದು ಮುಂದಿನ ದಿನಗಳಲ್ಲಿ ಹೊಸ ಹಿಂದೂ ಪಕ್ಷ ಸ್ಥಾಪನೆ ಮಾಡುವುದಾಗಿ ಘೋಷಣೆ ಮಾಡಿದ್ದಾರೆ. ಈ ಮೂಲಕ ರಾಜ್ಯ ರಾಜಕಾರಣದಲ್ಲಿ ಸಣ್ಣ ಮಟ್ಟಿಗಿನ ಸಂಚಲನವನ್ನು ಉಂಟು ಮಾಡಿದ್ದಾರೆ. ಕರ್ನಾಟಕದಲ್ಲಿ ಜಾತಿ ಆಧಾರಿತ ರಾಜಕಾರಣ ಮುನ್ನಡೆ ಪಡೆಯುತ್ತಿರುವ ಹೊತ್ತಿನಲ್ಲಿ ಬಸವ ತತ್ವ ಅಥವಾ ಎಲ್ಲರನ್ನು ಒಳಗೊಳ್ಳುವಿಕೆಯ ರಾಜಕಾರಣ ಮುನ್ನಡೆ ಪಡೆಯುತ್ತಿರುವ ಹೊತ್ತಿನಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಹಿಂದುತ್ವದ ರಾಜಕಾರಣ ಜನಮನ್ನಣೆ ಇಲ್ಲಿ ಗಳಿಸುತ್ತಾ, ಹಾಗಾದರೆ ಕರ್ನಾಟಕದ ಯಾವ ಭಾಗದಲ್ಲಿ ಹಿಂದುತ್ವಕ್ಕೆ ಮನ್ನಣೆ ಇದೆ ಮತ್ತು ಎಷ್ಟು ಸ್ಥಾನಗಳನ್ನು ಕರ್ನಾಟಕದಲ್ಲಿ ಹಿಂದುತ್ವದ ಆಧಾರದಲ್ಲಿ ಗೆಲ್ಲಬಹುದು? ವೀಕ್ಷಕರೇ, ಬಹುಶಃ ಕರ್ನಾಟಕದ ಇತಿಹಾಸದುದ್ದಕ್ಕೂ ಇಲ್ಲಿ ಬಹುತೇಕ ಪ್ರಾದೇಶಿಕ ಪಕ್ಷಗಳು ವೈಫಲ್ಯವನ್ನೇ ಅನುಭವಿಸಿವೆ. ಅಂದರೆ ದೇವರಾಜ ಅರಸು, ರಾಮಕೃಷ್ಣ ಹೆಗಡೆ, BS Yediyurappa, Bangarappa, Ramulu, Janardhan Reddy ಸೇರಿ ಬಹುತೇಕರು ಪ್ರಾದೇಶಿಕ ಪಕ್ಷಗಳನ್ನು ಹುಟ್ಟು ಹಾಕಿದ್ದಾರೆ. ಆದರೆ ಈ ಬಹುತೇಕ ಪ್ರಾದೇಶಿಕ ಪಕ್ಷಗಳಲ್ಲಿ ಮಾಜಿ CM ಆಗಿರ್ತಕ್ಕಂಥ BS Yediyurappa ಅವರು ಹುಟ್ಟು ಹಾಕಿದಂಥ KJP ಪಕ್ಷ ಮಾತ್ರ 10% ಓಟುಗಳನ್ನು ಗಳಿಸುವ ಮೂಲಕ ಒಂದು ಮನ್ನಣೆಯನ್ನು ಗಳಿಸಿತ್ತು. ಆದರೆ BS Yediyurappa ಅವರು ಮುಂದುವರಿಸಲಿಲ್ಲ, ಅದು ಪ್ರಧಾನಿ ನರೇಂದ್ರ ಮೋದಿ ಅವರ ಒತ್ತಾಸೆಯ ಮೇರೆಗೆ. ಆದರೆ ಉಳಿದೆಲ್ಲ ರಾಜಕಾರಣಿಗಳು ಪ್ರಾದೇಶಿಕ ಪಕ್ಷಗಳನ್ನು ಸ್ಥಾಪನೆ ಮಾಡಿದರೂ ಕೂಡ ಆ ಪ್ರಾದೇಶಿಕ ಪಕ್ಷಗಳು ದೊಡ್ಡ ಜನಮನ್ನಣೆ ಪಡೆಯದೆ, ನೆಲೆಗಟ್ಟನ್ನು ವಿಸ್ತರಣೆ ಮಾಡಿಕೊಳ್ಳದೆ ವೈಫಲ್ಯವನ್ನು ಅನುಭವಿಸುವ. ಬಹುತೇಕ ಕರ್ನಾಟಕದ ರಾಜಕಾರಣ ಇತಿಹಾಸದುದ್ದಕ್ಕೂ ಪ್ರಾದೇಶಿಕ ಪಕ್ಷಗಳಿಗೆ ದೊಡ್ಡ ಮನ್ನಣೆ ಸಿಕ್ಕಿಲ್ಲ. ಇಂಥ ಹೊತ್ತಿನಲ್ಲಿ, ಇಂಥ ಇತಿಹಾಸ ಹೊಂದಿರತಕ್ಕಂಥ ಸಂದರ್ಭದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹಿಂದುತ್ವದ ರಾಜಕಾರಣ ಮಾಡಲು ಹೊರಟಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಕರ್ನಾಟಕದಲ್ಲಿ ಹಿಂದುತ್ವದ ಆಧಾರದಲ್ಲಿ ಗೆಲ್ಲುವ ಕ್ಷೇತ್ರಗಳು ಅಂದರೆ ಅದು ಕರಾವಳಿ ಭಾಗದಲ್ಲಿ ಕೆಲ ಕ್ಷೇತ್ರಗಳು, ಅದೇ ರೀತಿ ಮಲೆನಾಡಿನ ಭಾಗದ ಕೆಲ ಕ್ಷೇತ್ರಗಳಲ್ಲಿ, ಹಾಗೆ ಕಿತ್ತೂರು ಕರ್ನಾಟಕ, ಮಧ್ಯ ಕರ್ನಾಟಕದಲ್ಲಿ ಅಭಿವೃದ್ಧಿ ಮತ್ತು ಹಿಂದುತ್ವ ಮತ್ತು ಜಾತಿ ಈ ಮೂರು ಆಧಾರದಲ್ಲಿ ಅಭ್ಯರ್ಥಿಗಳು ಗೆದ್ದು ಬರ್ತಾರೆ. ಅದೇ ರೀತಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪ್ರಮುಖವಾಗಿ ಜಾತಿ ಮತ್ತು ಅಭಿವೃದ್ಧಿ ಹೆಸರಲ್ಲಿ, ಅದೇ ರೀತಿ ಮೈಸೂರು ಭಾಗದಲ್ಲಿ ಜಾತಿ ಹೆಸರಲ್ಲಿ ರಾಜಕಾರಣ ನಡೆಯುತ್ತದೆ. ಬಹುತೇಕ ಕರ್ನಾಟಕದಲ್ಲಿ ಜಾತಿ ಆಧಾರಿತ ರಾಜಕಾರಣವೇ ಮೇಲುಗೈ ಸಾಧಿಸಿರುವ ಹೊತ್ತಿನಲ್ಲಿ ಹಿಂದುತ್ವ ವರ್ಕೌಟ್ ಆಗುತ್ತಾ ಎಂಬ ಪ್ರಶ್ನೆ ಕೂಡ ಎದುರಾಗಿದೆ. ಯಾಕಂದ್ರೆ ಬಿಜೆಪಿ ಕೂಡ ಹಿಂದುತ್ವ ಆಧಾರಿತ ಪಕ್ಷವಾಗಿದೆ. ಒಂದು ಕಡೆ ಹಿಂದುತ್ವವನ್ನು ಘೋಷಿಸುತ್ತಾ ಪೋಷಿಸುತ್ತಾ ಮತ್ತೊಂದು ಕಡೆ ಅಭಿವೃದ್ಧಿ ಅಜೆಂಡಾವನ್ನು ಮಂಡಿಸುತ್ತಿರುವ ಬಿಜೆಪಿ ಕೂಡ ಇಲ್ಲಿವರೆಗೂ ಬಹುಮತದೊಂದಿಗೆ ಅಧಿಕಾರ ಹಿಡಿಯುವಲ್ಲಿ ಕೂಡ ವಿಫಲವಾಗಿದೆ. ಯಡಿಯೂರಪ್ಪ ಅವರ ರಾಜಕಾರಣ ಬಸವ ತತ್ವದ ರಾಜಕಾರಣ ಮಾಡಿದರೂ ಕೂಡ ಬಿಜೆಪಿ ಬಹುಮತ ಗಳಿಸುವಲ್ಲಿ ಕೂಡ ವಿಫಲವಾಗಿದೆ. ಇಂಥ ಹೊತ್ತಿನಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹಿಂದುತ್ವದ ಆಧಾರಿತ ಹೊಸ ಹಿಂದೂ ಪಕ್ಷ ಸ್ಥಾಪನೆಗೆ ಮುಂದಾಗಿದ್ದಾರೆ. ಕನ್ನಡಿಗರು ಹಿಂದುತ್ವವನ್ನು ಸ್ವೀಕರಿಸುತ್ತಾರೆ ಮತ್ತು ಒಪ್ಪಿಕೊಳ್ಳುತ್ತಾರೆ. ಆದರೆ ಇದು ಚುನಾವಣೆ ವೇಳೆ ಮಾತ್ರ ಓಟಾಗಿ ಪರಿವರ್ತನೆಯಾಗುವುದಿಲ್ಲ. ಕರಾವಳಿ ಭಾಗದಲ್ಲಿ ಕೆಲ ಕ್ಷೇತ್ರಗಳು ಮತ್ತು ಮಲೆನಾಡಿನ ಕೆಲ ಕ್ಷೇತ್ರಗಳು ಹಿಂದುತ್ವ ಆಧಾರಿತ ಬಿಜೆಪಿಗೆ ಇಲ್ಲಿನ ಜನರು ಬೆಂಬಲಿಸುತ್ತಾರೆ. ಆದರೆ ಕಿತ್ತೂರು ಕರ್ನಾಟಕ, ಕಲ್ಯಾಣ ಕರ್ನಾಟಕದಲ್ಲಿ ಮೊದಲು ಜಾತಿ, ನಂತರ ಅಭಿವೃದ್ಧಿಯನ್ನು ನೋಡಿಕೊಂಡು ಇಲ್ಲಿ ಅಭ್ಯರ್ಥಿಗಳಿಗೆ ಮತವನ್ನು ಚಲಾಯಿಸುತ್ತಾರೆ. ಅದೇ ರೀತಿ ಹಳೆ ಮೈಸೂರು ಭಾಗದಲ್ಲಿ ಕೂಡ ಜಾತಿ ಮತ್ತು ಅಭಿವೃದ್ಧಿ ಆಧಾರದಲ್ಲಿ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವುದು ಒಂದು ಸಹಜ ಪ್ರಕ್ರಿಯೆಯಾಗಿದೆ. ಅದೇ ರೀತಿ ವಿಶೇಷವಾಗಿ ಹೇಳ್ಬೇಕಪ್ಪ ಅಂದ್ರೆ, ಒಂದು ವೇಳೆ ಯತ್ನಾಳ್ ಅವರು ಹೊಸ ಹಿಂದೂ ಪಕ್ಷವನ್ನು ಕಟ್ಟಿದ್ರೆ ಮೂಲತಃವಾಗಿ ಬಿಜೆಪಿಗೆ ಒಂದು ಸಣ್ಣ ಮಟ್ಟಿಗಿನ ಹೊಡೆತವನ್ನು ನೀಡಲಿದ್ದಾರೆ. ಅಪ್ಪಟ ಮತ್ತು ಪ್ರಖರ ಹಿಂದುತ್ವವನ್ನು ಪ್ರತಿಪಾದಿಸುವ ಯತ್ನಾಳ್ ಅವರು, ಒಂದು ಕಡೆ ಹಿಂದುತ್ವವನ್ನು ಪ್ರತಿಪಾದಿಸುವ ಬಿಜೆಪಿಯ ರಾಜ್ಯಾಧ್ಯಕ್ಷ BY Vijayendra ಅವರು ಪ್ರಖರ ಹಿಂದುತ್ವವನ್ನು ಪ್ರತಿಪಾದಿಸುವುದಿಲ್ಲ. ಆದರೂ ಅವರು ಎಲ್ಲೋ ಒಂದು ಕಡೆ ಬಸವ ತತ್ವದ ಆಧಾರದಲ್ಲಿ ಮತ್ತು ಸಾಫ್ಟ್ ಹಿಂದುತ್ವದ ಆಧಾರದಲ್ಲಿ ರಾಜಕಾರಣವನ್ನು ಮಾಡುತ್ತಾರೆ. ಎಲ್ಲರನ್ನೂ ಒಳಗೊಳ್ಳುವ ಮೂಲಕ, ಎಲ್ಲರನ್ನೂ ಒಳಗೊಳ್ಳುವ ಒಂದು ರಾಜಕಾರಣವನ್ನು ಮಾಡುವ ಮೂಲಕ ಪಕ್ಷದ ವರ್ಚಸ್ಸು ಮತ್ತು ಪಕ್ಷದ ಬಲವರ್ಧನೆಗೆ ಅವರು ಶ್ರಮಿಸುತ್ತಾರೆ. ಒಂದು ಕಡೆ ಯತ್ನಾಳ್ ಅವರು ಬಿಜೆಪಿ ಬಿಟ್ಟು ಹೋದರೂ ಕೂಡ ಒಂದು ಪ್ರಖರ ಹಿಂದುತ್ವವಾದ ನೆಲೆಯಲ್ಲಿ ನಿಲ್ತಾರೆ. ಅದೇ ರೀತಿ ಮಾಜಿ ಸಿಎಂ BS ಯಡಿಯೂರಪ್ಪನವರ ಹಾಕಿಕೊಟ್ಟಂತಹ ಬಸವತತ್ವ ಆಧಾರಿತ ರಾಜಕಾರಣವನ್ನು ಕೂಡ ನಾವು ರಾಜ್ಯಾಧ್ಯಕ್ಷರಾಗಿರುವ BY Vijayendra ಅವರಲ್ಲಿ ನೋಡಬಹುದು. ಹಾಗಾದರೆ ಮುಂದಿನ ದಿನಗಳಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಕಟ್ಟಲು ಹೊರಟಿರುವ ಹಿಂದೂ ಪಕ್ಷಕ್ಕೆ, ಹೊಸ ಹಿಂದೂ ಪಕ್ಷಕ್ಕೆ ಕರ್ನಾಟಕದ ಜನರು ಒಪ್ಪಿಕೊಳ್ತಾರಾ? ಹೊಸ ಹಿಂದೂ ಪಕ್ಷವನ್ನು ಕನ್ನಡಿಗರು ಒಪ್ಪಿಕೊಳ್ತಾರಾ ಅಥವಾ ತಿರಸ್ಕರಿಸುತ್ತಾರಾ? ಈ ಕುರಿತು ಕಾಮೆಂಟ್ ಮಾಡಿ ತಿಳಿಸಿ.